ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 12. ಇಂದಿನ ಸಂಚಿಕೆಯಲ್ಲಿ ಚಂದನ ದೇವಕಿ ಅವರನ್ನು ತಬ್ಬಿ ಅಳ್ತಿರುವುದನ್ನು ಕೇಳಿಸ್ಕೊಂಡು ವಿಕಾಸ್ ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದು ಅವಳಿಗಾಗಿ ಮಲ್ಲಿಗೆ ಹೂವು, ಐಸ್ ಕ್ರೀಮ್ ತೆಗೆದುಕೊಂಡು ಹೋಗ್ತಾನೆ. ಅದನ್ನು ದೂರದಿಂದ ನೋಡಿ ದೇವರಾಜ್ ತಮ್ಮ ಮಗನಲ್ಲಿ ಬದಲಾವಣೆ ಆಗಿದೆ ಎಂದು ನಗುತ್ತಾ ಮನೆಗೆ ಹೊರಡ್ತಾರೆ. ಮುಂದೆ ಮನೆಗೆ ವಿಕಾಸ್ ಬಂದಾಗ ಚಂದನ ಮತ್ತು ದೇವಕಿಯವರು ಗಾರ್ಡನ್ನಲ್ಲಿ ಹೂವಿನ ಗಿಡ ನೆಡ್ತಿದ್ರು. ಅದನ್ನು ನೋಡಿದ ವಿಕಾಸ್, ಹೋ ನಮ್ಮನೇಲೂ ಮಲ್ಲಿಗೆ ಪರಿಮಳ ಬರೋ ವಾತಾವರಣ ಇದೆ ಅಂತ ನಗುತ್ತಾ ಮಾಮ್ ಅಂತ ಕರೆದ. ಆಗ ದೇವಕಿಯವರು ನಗುತ್ತಾ, ಹೋಗಮ್ಮ ನಿನ್ನ ಗಂಡ ಬಂದ, ಅವನಿಗೆ ಕಾಫಿ ಕೊಡು ಅಂದರು. ಚಂದನಗೆ ಛೇ ಏನಪ್ಪ ಕಾವಲಿಯಿಂದ ತೆಗೆದು ಬೆಂಕಿಗೆ ಬಿದ್ದ ಹಾಗಾಯಿತು ಅಂತ ಮನದಲ್ಲೇ ಮಾತಾಡಿಕೊಂಡು ಕಿಚನ್ಗೆ ಹೋಗ್ತಾಳೆ. ವಿಕಾಸ್ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಹೊರಗೆ ಬರ್ತಾನೆ. ಆಗ ಕಾಫಿ ತಂದು ಅವನಿಗೆ ಕೊಟ್ಟು ಹಿಂತಿರುಗುವಾಗ ಸಡನ್ ಆಗಿ ಅವಳ ಕೈ ಹಿಡಿದು, ಏನೇ ಕುಳ್ಳಿ, ಏನು ಮಾಡ್ತಿದ್ದೆ ಗಾರ್ಡನಲ್ಲಿ? ಎಲ್ಲ ಥರ ಫ್ಲವರ್ ಗಿಡ ಹಾಕ್ತೀಯಾ, ತಂದು ಕೊಡ್ತೀನಿ ಅಂದ. ಹಾಂ, ಮತ್ತೆ ನಿನ್ನ ರೂಮ್ನಲ್ಲೇ ಇಟ್ಟಿದ್ಯಲ್ಲ, ಆ ಥರ ನಮ್ಮ ರೂಮ್ನಲ್ಲೂ ಹೂವಿನ ಗಿಡ ಹಾಕ್ತೀಯಾ ಕುಳ್ಳಿ ಅಂದು ಕಣ್ಣು ಹುಬ್ಬು ಹಾರಿಸಿ ಹೇಳ್ತಾನೆ. ಅವಳಿಗಾಗಲೇ ಕೋಪ ಬಂದಿರುತ್ತೆ. ಕೋಪದಲ್ಲೇ ಬಿಡಿ ಕೈನ ಅಂದ್ಲು. ವಿಕಾಸ್, ಯಾಕೆ ಬಿಡಬೇಕು, ಇಟ್ಕೊಂಡಿಲ್ಲ ಅಂದರೆ ಇಷ್ಟೊತ್ತು ಮಾತಾಡೋದನ್ನು ಕೇಳಿಸ್ಕೊತಿದ್ದ, ಅದಕ್ಕೆ ಇಂಥ ಟ್ರೀಟ್ಮೆಂಟ್ ಹೆಂಗೆ ನಾನು ಎಂದ ನಗುತ್ತಾ. ಅವಳು ಬಿಡಿ, ಇಲ್ಲಾಂದರೆ ಅಮ್ಮನ ಕರಿತೀನಿ ಅಂದು. ಅದಕ್ಕೆ ಏನೇ ನನಗೆ ಬ್ಲ್ಯಾಕ್ಮೇಲ್ ಮಾಡ್ತೀಯಾ, ಸರಿಯಾಗಿದೆಯಾ, ಕಳ್ಳನ ನಂಬಿದ್ರು ಕುಳ್ಳಿ ನಂಬಾರ್ದು ಅಂತ ಸುಮ್ಮನೆ ಹೇಳಿಲ್ಲ, ನಿನ್ನಂಥ ಕುಳ್ಳಿ ನೋಡಿ ಹೇಳಿದ್ದಾರೆ ಅಂತ ನಗ್ತಿರ್ತಾನೆ. ಅಷ್ಟೊತ್ತಿಗೆ ದೇವರಾಜ್ ಮನೆಗೆ ಬಂದಿದ್ದ. ನೋಡಿದ್ದೇ ತಡ ವಿಕಾಸ್ ಕೈ ಬಿಟ್ಟ. ಚಂದು ಅಲ್ಲಿಂದ ಬೇಗ ಬೇಗ ಹೋದ್ಲು. ದೇವರಾಜ್ ನನ್ನ ಮಗ ಇವಾಗ ಟ್ರ್ಯಾಕಿಗೆ ಬರ್ತಿದ್ದಾನೆ ಅಂತ ನಗುತ್ತಾ ಹೋಗಿ ಫ್ರೆಶ್ ಆಗಿ ಬರ್ತಾರೆ. ಚಂದು ಬಂದು ಅವರಿಗೂ ಕಾಫಿ ಕೊಡ್ತಾಳೆ. ದೇವಕಿ ಎಲ್ಲಮ್ಮ ಅಂದರು ದೇವರಾಜ್ ಅವರು. ಅದಕ್ಕೆ ಚಂದು ಅಮ್ಮ ಗಾರ್ಡನಲ್ಲಿದ್ದಾರೆ ಅಂದ್ಲು. ಅದಕ್ಕೆ ಸರಿ ಅಂತ ಅಲ್ಲಿಗೆ ಅವರು ಹೋಗ್ತಾರೆ. ದೇವರಾಜ್ ಅವರು ಗಾರ್ಡನ್ ಕಡೆ ಹೋಗುವುದೇ ತಡ ವಿಕಾಸ್ ಮತ್ತೆ ಬಂದು, ಏ ಕುಳಿ ಬಾಯಿಲಿ ಅಂತ ತನ್ನ ರೂಮ್ಗೆ ಕೈ ಹಿಡಿದು ಎಳ್ಕೊಂಡೋಗಿ ಅವನು ತಂದಿದ್ದ ಐಸ್ ಕ್ರೀಮ್ ಮತ್ತು ಮಲ್ಲಿಗೆ ಹೂ ಕೊಟ್ಟು, thanks ಕಣೆ ಕುಳ್ಳಿ ಅಂದ. ಚಂದನಿಗೆ ಏನು ಅರ್ಥ ಆಗದೆ ಏನಕ್ಕೆ ಏನು ಹಾಗೆ ಅವನ ಕಡೆ ನೋಡ್ತಾಳೆ. ವಿಕಾಸ್ ಅವಳನ್ನೇ ನೋಡುತ್ತಾ, ಏನು ಗೊತ್ತಾ, ನೀನು ರೆಡಿ ಮಾಡಿದ್ದಲ್ಲ ಕೊಟೇಶನ್, ಅದು ಅಪ್ರೂವಲ್ ಆಗಿದೆ, ಆ ಕಾಂಟ್ರಾಕ್ಟು ನಮಗೆ ಸಿಕ್ಕಿದೆ ಅಂತ ಖುಷಿಯಿಂದ ಹೇಳ್ದ. ಅದನ್ನು ನೋಡಿದ ಚಂದು ಕಂಗ್ರ್ಯಾಚುಲೇಷನ್ ಅಂತ ಹೇಳಿದವಳು. ಆಗ ವಿಕಾಸ್ thanks ಕಣೆ ಎಂದು ಮತ್ತೆ ನೆಕ್ಸ್ಟ್ ಮಂತು ಒಂದು ಫಂಕ್ಷನ್ ಇದೆ, ಸೊ ನೀನು ಬರಬೇಕು ಸರಿನಾ ಅಂದ.
ಚಂದು, ನೋ ನನಗೆ ಈ ಪಾರ್ಟಿ ಎಲ್ಲ ಇಷ್ಟ ಆಗಲ್ಲ, ಸೊ ನೀವು ಹೋಗ್ಬಿಟ್ಟು ಬನ್ನಿ ಅಂದ್ಲು. ಅದಕ್ಕೆ ವಿಕಾಸ್, ಅವಾಗಿಂದು ಅವಾಗ ನೋಡ್ಕೊಳ್ಳೋಣ, ಸರಿ ರೆಡಿ ಆಗೋ, ಹೊರಗೆ ಹೋಗ್ಬಿಟ್ಟು ಬರೋಣ ಅಂದ. ಚಂದು ಇವಾಗ ಅಂತ ಕೇಳಿದಾಗ ವಿಕಾಸ್, ನಿಂಗೂ ಒಂದು ಚೇಂಜ್ ಸಿಗುತ್ತೆ, ಹೊರಗಡೆ ಸುತ್ತಾಡ್ಕೊಂಡು ಡಿನ್ನರ್ ಮುಗಿಸ್ಕೊಂಡು ಬರೋಣ ಅಂದ. ಅದಕ್ಕೆ ಚಂದು, ಇಲ್ಲ ನನಗೆ ತಲೆನೋವು, ಎಲ್ಲೂ ಬರಲ್ಲ, ಪ್ಲೀಸ್ ನೀವು ಹೋಗ್ಬಿಟ್ಟು ಬನ್ನಿ ಎಂದು ಅವನುತ್ತರಕ್ಕೂ ಕಾಯ್ದೆ ಹೋಗಲು ತಿರುಗಿದವಳಿಗೆ ಟ್ಯಾಬ್ಲೆಟ್ ಕೊಡ್ಲಾ, ತುಂಬ ನೋವಿದೆಯಾ ಅಂತ ಕೇಳ್ದ. ಚಂದು, ಹಾಂ ತಗೊಂಡಿದ್ದೀನಿ ಅಂತೇಳಿ ಹೋಗ್ತಿದ್ದವಳನ್ನು ಕರೆದು, ಯಾಕೆ ಅಷ್ಟೊಂದಳದು, ನೀನು ಬೇಕಾದರೆ ಅಮ್ಮನಿಗೆ ಕಾಲ್ ಮಾಡಿ ಮಾತಾಡು, ಬಟ್ ಇದು ಕಾಮನ್ ಅಲ್ವಾ, ಥಿಂಕ್ ಪ್ರಾಕ್ಟಿಕಲ್ ಅಂತ ಹೇಳಿ ವಿಕ್ಸ್ ತಗೋ, ಜಾಸ್ತಿ ಟ್ಯಾಬ್ಲೆಟ್ ತಗೋಬಾರ್ದು ಅಂತ ಕೊಡ್ತಾನೆ. ಅವನ ಕಾಳಜಿ ನೋಡಿ ಒಮ್ಮೆ ಮನಸ್ಸು ಕರಗು ಅಂತಾದರೂ ತಕ್ಷಣ ಕಣ್ಮುಚ್ಚಿ, ನೋ ಚಂದು, ಈಗ ನೀನು ಇಲ್ಲಿ ಸೋತ್ರೆ ಮುಂದೆ ನೀನು ಬೀಳೋದು ದೊಡ್ಡ ಹಳ್ಳಕ್ಕೆ ಎಂದುಕೊಂಡು ನೋ thanks ಅಂತ ಗಂಭೀರವಾಗಿ ಹೇಳಿ ಹೊರಗೋಗ್ತಾಳೆ. ಲೇ ನಿನ್ನಜ್ಜಿ ನಗ್ತಾ ಮಾತಾಡಿದ್ರೆ ಅಲ್ಲು ಉದುರುತ್ತಾ, ಇಲ್ಲ ನಿಮ್ಮಪ್ಪ ದಯಾನಂದಪ್ಪ ಕೊಟ್ಟಿರೋ ಗಂಟು ಕರಗುತ್ತಾ? ಏನಾದರೂ ನಗ್ತಿದ್ರೇನೆ ಚಂದ ಕಣೆ ಚೋಟ್ ಮೆಣಸಿನ್ಕಾಯಿ ಅಂತ ತಲೆ ಮೇಲೆ ಒಂದು ಪುಟ್ಟ ಹೇಟು ಕೊಟ್ಕೊಂಡು ನಗ್ತಾನೆ. ಅವನು ಎಕ್ಸ್ಪೆಕ್ಟ್ ಮಾಡಿದ್ದು ಅವಳು ಹೂವು ಮುಡಿತಾಳೆ ಎಂದು, ಆದರೆ ಅವಳು ದೇವರಿಗೆ ಅಂತ ಎತ್ತಿರ್ತಾಳೆ. ಅದನ್ನು ನೋಡಿ ಕೋಪ ಬಂದರೂ, ಕೊಬ್ಬು ಕಣೆ ನಿಂಗೆ, ನಾನು ತಂದ್ಕೊಟ್ಟಿದ್ದು ಮುಡ್ಕೊಳ್ಳೋಕ್ಕೆ ಎಷ್ಟು ಕೊಬ್ಬು ತೋರಿಸ್ತೀಯಾ ಅಂತ ಇನ್ಯಾವತ್ತೂ ತರಲ್ಲ ಅಂತ ರೂಮ್ಗೆ ಹೋಗಿ ಲ್ಯಾಪ್ಟಾಪ್ ಹಿಡಿದು ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ರಾತ್ರಿ ಊಟದ ಜೊತೆ ಐಸ್ ಕ್ರೀಮ್ ಎಲ್ಲರಿಗೂ ಕೊಡ್ತಾಳೆ. ಆಗ್ಲೂ ಕೋಪದಿಂದ ಊಟ ಮುಗಿಸಿ ಐಸ್ ಕ್ರೀಮ್ ಬೇಡ ಅಂತ ಅಲ್ಲಿಂದ ಹೋಗ್ತಾನೆ. ಇದನ್ನು ಗಮನಿಸಿದ ದೇವಿಕಿ, ಚಂದು ಹೋಗಮ್ಮ, ವಿಕಿಗೆ ಹಾಲು ಕೊಡೋಗು, ಕಿಚನ್ನ ಕೆಲಸದವರು ಕ್ಲೀನ್ ಮಾಡ್ತಾರೆ ಅಂತ ಕೊಟ್ಟು ಕಳಿಸ್ತಾರೆ. ಚಂದು, ಗಣಿ ಇಲ್ಲಾದರೂ ನನ್ನ ಜೊತೆ ಇರಪ್ಪ ಪ್ಲೀಸ್ ಅಂತ ಮನದಲ್ಲೇ ಬೇಡಿಕೆ ಇಟ್ಟು ರೂಮ್ಗೆ ಹೋಗಿ ಹಾಲು ತಗೊಳ್ಳಿ ಅಂತ ಹೇಳಿ ತಾನು ಈ ಮೊದಲೇ ಥಿಂಕ್ ಮಾಡಿದಾಗೆ ವಿಕಾಸ್ ಸ್ಟಡಿ ರೂಮ್ಗೆ ಹೋಗ್ತಾಳೆ. ವಿಕಾಸ್ ಅವಳು ಯಾಕೆ ಅಲ್ಲಿ ಹೋಗ್ತಿದ್ದಾಳೆ ಅಂತ ಕಿರ್ಕಣ್ಣಲ್ಲೇ ನೋಡ್ತಾನೆ. ಅವಳು ಮೊದಲೇ ಎಲ್ಲ ಕ್ಲೀನ್ ಮಾಡಿ ಚಾಪೆ ಹಾಸ್ಕೊಂಡು ಕೂತು ತನ್ನ ಓದುವ ಬುಕ್ ತೆಗೆದು ಕೂರ್ತಾಳೆ. ಅದನ್ನು ಹೊರ್ಗಿಂದನೇ ನೋಡಿ ಮೊದಲೇ ಕೋಪವಿದ್ರಿಂದ ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಹೋಗಿ ತನ್ನ ಕೆಲಸನ ಮುಂದುವರಿಸುತ್ತಾ ಮಲಗ್ತಾನೆ ವಿಕಾಸ್. ಇತ್ತ ಚಂದುಗೆ ನಿದ್ರೆ ಬರಲಿಲ್ಲ. ಹೊಸ ಜಾಗದ ಜೊತೆಗೆ ನೆಲದ ಮೇಲೆ ಮಲಗಿ ಅಭ್ಯಾಸವಿಲ್ಲ, ಹಾಗಾಗಿ ನಿದ್ರೆ ಕಣ್ಣಿಗತ್ತಲ್ಲ. ಹಾಗೆ ಬುಕ್ ಓದುತ್ತಾ ಕುಳಿತವಳಿಗೆ ಬೆಳಗಿನ ಜಾವ ನಿದ್ರೆಗೆ ಜಾರ್ತಾಳೆ. ಮಾರ್ನಿಂಗ್ ಬೇಗ ಎದ್ದು ವರ್ಕೌಟ್ ಮಾಡೋದು ಇವನ ಅಭ್ಯಾಸ. ಹಾಗಾಗಿ ಎದ್ದಾಗ ಅವಳ ರೂಮ್ ತೆಗೆದು ನೋಡಿದವನಿಗೆ ಮುದುರಿಕೊಂಡು ಮಲಗಿರುವುದನ್ನು ನೋಡಿ ಪಾಪ ಹಿಂಸಿ ಬ್ಲಾಂಕೆಟ್ ತಂದು ಹೊದಿಸಿದಾಗ ನೆಮ್ಮದಿಯಿಂದ ನಿದ್ರೆ ಮಾಡ್ತಾಳೆ ಹುಡುಗಿ.
ಅದನ್ನ ನೋಡಿದ ವಿಕಾಸ್, ಇವಳಿಗೆ ಅಲ್ಲೇ ಮಲ್ಕೊಳ್ಳೋಕೆ ಏನಾಗಿದೆ, ಸೋಫಾ ಇದೆಯಲ್ಲ, ಇಷ್ಟು ಕೋಲ್ಡಲ್ಲಿ ಅದು ಬ್ಲಾಂಕೆಟ್ ಇಲ್ಲ, ಯಾವುದೋ ಒಂದು ಶಾಲ್ ಹೊದ್ಕೊಂಡು ಮಲಗಿದ್ದಾಳೆ ಅಂತ ಫ್ರೆಶ್ ಆಗಿ ಹೋಗುವಾಗ ಮನೆ ಕೆಲಸದವ್ರಿಗೆ ನಾನು ಬಂದಮೇಲೆ ರೂಮ್ಗೆ ಹೋಗಬೇಕು, ಅಮ್ಮಗೆ ಹೇಳು, ಚಂದನನ ಹೇಳಿಸೋದು ಬೇಡ, ಅವಳು ರಾತ್ರಿ ಪೂರ ನಿದ್ರೆ ಮಾಡಿಲ್ಲ ಅಂದಾಗ ಕೆಲಸದವರು ನಕ್ಕಿದ್ದ ಗಮನಿಸಿದ ವಿಕಾಸ್, ಹೊಸ ಜಾಗ ಅಲ್ವಾ ಅದಕ್ಕೆ ಎಂದು ಕೋಪದಿಂದಲೇ ಹೇಳಿ ಅಲ್ಲಿಂದ ಹೋಗ್ತಾನೆ. ಮಾರ್ನಿಂಗ್ ಎದ್ದವಳಿಗೆ ಅದಾಗಲೇ ಬೆಳಕಾಗಿತ್ತು. ತಾನಿದ್ದ ಜಾಗ ನೋಡಿ ನಾನಿರೋದು ಅತ್ತೆ ಮನೇಲಿ ಅಂತ ನೆನೆದು ಬೇಗ ಎದ್ದ ಹುಡುಗಿ ಬ್ಲಾಂಕೆಟ್ ನೋಡಿ ಅವರು ಇಲ್ಲಿಗೆ ಬಂದಿದ್ರಾ ಅಂತ ನಿಧಾನಕ್ಕೆ ಬಗ್ಗಿ ಹೊರಗೆ ಬೆಡ್ ಕಡೆ ನೋಡ್ತಾಳೆ. ಆದರೆ ಅಲ್ಲಿ ವಿಕಾಸ್ ಇರಲಿಲ್ಲ. ಹುಡುಗಿ, ಹೋ ಅವ್ರು ಆಲ್ರೆಡಿ ಎತ್ತಿದ್ದಾರೆ ಎಂದು ವಾಶ್ರೂಮ್ ನೋಡ್ತಾಳೆ. ಅಲ್ಲೂ ಕೂಡ ಅವನಿರಲ್ಲ. ಸೊ ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಹೊರಗೆ ಹೋಗ್ತಾಳೆ ಹುಡುಗಿ. ಮನೆಗೆ ಬಂದ ವಿಕಾಸ್ಗೆ ಗ್ರೀನ್ ಟೀ ಕೊಟ್ಲು. ಅವಳ ಮನೇಲಿ ಕುಡ್ದಿದ್ದ ಟೇಸ್ಟ್ ನೆನಪಿಸ್ಕೊಂಡು, ಅಂದರೆ ಇವಳೇ ಮಾಡಿದ್ದ, ಚೆನ್ನಾಗಿದೆ ಅಂತ ಕುಡಿದು ತಾನು ಫ್ರೆಶ್ ಆಗೋಕೆ ಹೋಗ್ತಾನೆ. ಇತ್ತ ದೇವಕಿಯವರು ದೇವರ ಪೂಜೆ ಮಾಡಿ ಬಂದರು. ಅವಳು ಕಾಫಿ ಕೊಟ್ಟು, ಅಮ್ಮ ತಿಂಡಿ ಏನು ಮಾಡಲಿ ಅಂದಾಗ, ನೀನು ತಿಂಡಿ ಮಾಡೋದು ಬೇಡ, ಏನಾದರೂ ಸ್ವೀಟ್ ಮಾಡು, ರಂಗಮ್ಮ ಮಾಡ್ತಾರೆ ಅಂತ ಹೋಗ್ತಾರೆ. ಹುಡುಗಿ ಸ್ವೀಟ್ ಮಾಡೋದಾ ಅಂತ ಯೋಚಿಸಿ ಹಾಲು ಹೋಳಿಗೆ ಮಾಡ್ತಾಳೆ. ಕೆಲಸದವರ ಸಹಾಯದಿಂದ ಪೂರಿ ಸಾಗು ಮಾಡಿ ಬೇಗ ಬೇಗ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ದೇವಕಿಯವರನ್ನ ಕರೆದು, ಅಮ್ಮ ತಿಂಡಿ ರೆಡಿ ಇದೆ, ಟೇಸ್ಟ್ ನೋಡಿ, ಏನಾದರೂ ಸಾಲ್ಟ್ ಕಡಿಮೆ ಇದ್ದರೆ ಹಾಕ್ತೀನಿ ಅಂದಾಗ ಅವರು ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ, ಏನೂ ಹಾಕೋ ಅವಶ್ಯಕತೆ ಇಲ್ಲಮ್ಮ, ಸರಿ ನಿನ್ನ ಗಂಡನ ಕರಿಯ ಅಂತಾರೆ. ವಿಕಾಸ್ ಸ್ನಾನ ಮಾಡಿ ಏನೋ ಲ್ಯಾಪ್ಟಾಪ್ನಲ್ಲಿ ಮೇಲ್ ಚೆಕ್ ಮಾಡ್ತಿರ್ತಾನೆ. ಅವಳು ಹೋಗಿ ತಿಂಡಿ ರೆಡಿ ಇದೆ ಅಂದಾಗ ಬಾಯಿಲಿ ಅಂತ ಕರೆದ. ಚಂದು ತುಸು ಮುಜುಗರದಲ್ಲೇ ಹೋಗಿದ್ದು ನೋಡಿ ವಿಕಾಸ್, ಇದನ್ನ ಓದು, ನಾನು ಟಿಕ್ ಮಾರ್ಕ್ ಹಾಕು ಅಂದಿದ್ದು ಮಾತ್ರ ಹಾಕು ಅಂತ ಲ್ಯಾಪ್ಟಾಪ್ ಅವಳ ಕೈ ಕೊಟ್ಟು ತಾನು ರೆಡಿ ಆಗೋಕ್ಕೆ ಹೋಗ್ತಾನೆ. ಅವಳು ಓದುತ್ತಿದ್ದಂತೆ ಅವನ ಗಮನ ಅವಳ ಪಟಪಟ ಅಂತ ಹಾಡು ತುಟಿಗಳ ಮೇಲೆ ಹೋಗುತ್ತೆ. ಮೇಲ್ ಮರೆತು ಶರ್ಟ್ ಬಟನ್ ಸರಿಯಾಗಿ ಹಾಕಿಕೊಳ್ಳದೆ ಏರುಪೇರು ಹಾಕಿಕೊಳ್ತಾನೆ. ಇದು ಟಿಕ್ ಹಾಕ್ಬೇಕಾ ಅಂತ ಹುಡುಗಿ ಕೇಳಿದಾಗ ಹುಡುಗ, ನಾನು ಏನು ಕೇಳಿಸ್ಕೊಂಡೇ ಇಲ್ಲ ಅಂದು, ಸರಿ ಬಿಡು ನಾನು ನೋಡ್ಕೋತೀನಿ, ನೀನು ತಿಂಡಿ ಜೊತೆಗೆ ಸ್ವಲ್ಪ ಕಾಫಿ ರೆಡಿ ಮಾಡ್ತೀಯಾ ಅಂತೇನೆ. ಚಂದು ಹ್ಞೂ ಎಂದು ಹೊರಗೆ ಹೋಗ್ತಾಳೆ. ಅವಳು ಹೋಗೋದನ್ನು ಕನ್ನಡಿಯಲ್ಲಿ ನೋಡಿ, ಡ್ರೆಸ್ ಹಾಕಿದ್ರೆ ಇವಳು ಇಷ್ಟು ಚಿಕ್ಕ ಹುಡುಗಿ ಕಂಡಾಗೆ ಕಾಣ್ತಾಳೆ ಅಂತ ನಗುತ್ತಾ ಆಮೇಲೆ ಕೋಟ್ ಹಾಕೊಳ್ಳೋಣ ಅಂತ ಶರ್ಟ್ ಮಾತ್ರ ಹಾಕಿ ನೈಟ್ ಪ್ಯಾಂಟ್ ಹಾಕಿ ತಿಂಡಿಗೆ ಕೂತವನಿಗೆ ಅವರ ಅಪ್ಪ ಅಮ್ಮ ಏನೋ ಮುಸು ಮುಸು ಅನ್ನೋದು ಕೇಳಿಸುತ್ತೆ.
ಅದನ್ನು ನೋಡಿ ಯಾಕೆ ಅಂತ ಕನ್ಫ್ಯೂಸ್ನಲ್ಲೇ ತಲೆ ಎತ್ತಿದವನಿಗೆ ಊಟ ಬಡಿಸಲು ಬಂದ ಚಂದು ಅವನ ಬಟನ್ ಏರುಪೇರಾಗಿರೋದನ್ನು ಗಮನಿಸಿ ಸುಮ್ಮನೆ ನಿಮ್ಮ ಶರ್ಟ್ ಅಂತ ಕೈ ತೋರಿಸ್ತಾಳೆ ಸನ್ನೆ ಮಾಡಿ. ಆದರೂ ಅವನಿಗೆ ಗೊತ್ತಾಗಲೇ ಇಲ್ಲ. ಇವರಿಬ್ಬರ ಕೈ ಕಣ್ಣು ಸನ್ನೆಗಳನ್ನು ದೇವರಾಜ್ ದೇವಕಿ ಗಮನಿಸ್ತಾರೆ. ಅವನಿಗೆ ಕೋಪ ಬಂದು ಅವಳ ಕೈ ಹಿಡಿದು ಪಕ್ಕ ಕೇಳಿದು ಏನು ಅಂತ ಕೇಳಿದಾಗ ಅವಳು ಗಾಬರಿಯಲ್ಲಿ ನಿಮ್ಮ ಶರ್ಟ್ ನೋಡಿ ಅಂತಾಳೆ. ದೇವಕಿ ದಂಪತಿಗಳು ತಾವು ಇದನ್ನೆಲ್ಲ ನೋಡೇ ಇಲ್ಲ ಅನ್ನೋ ಹಾಗೆ ತಿಂಡಿ ಬಡಿಸ್ಕೊಂಡು ಹಾಲು ಹೋಳಿಗೆ ತಿಂದು ತುಂಬ ಚೆನ್ನಾಗಿದೆ ಅಂತ ಇಬ್ಬರು ಹೊಗಳ್ತಾರೆ. ವಿಕಾಸ್ ತನ್ನ ಶರ್ಟ್ ಇದ್ದ ಪರಿಸ್ಥಿತಿಯನ್ನು ನೋಡಿ, ಛೇ ನಾನು ನೋಡ್ಕೋಬೇಕಾಗಿತ್ತಲ್ವಾ ಮುಂಚೆನೆ ಅಂತ ಇನ್ನೂ ಕೈ ತಟ್ಟೆಗೆ ಇಟ್ಟಿರದ ಕಾರಣ ಬಟನ್ ಸರಿ ಮಾಡಿಕೊಂಡು ಒಮ್ಮೆ ತನ್ನಪ್ಪ ಅಮ್ಮನ ಕಡೆ ನೋಡಿ ಏನು ನೋಡಿಲ್ಲ ಅಂತ ಸುಮ್ಮನೆ ತಾನು ಸ್ವೀಟ್ ತಿಂದು ಸೂಪರ್ ಅಂತ ಕೈ ತೋರಿಸ್ತಾನೆ ಚಂದು ಕಡೆ. ದೇವರಾಜ್ ದಂಪತಿಗಳು ಇದನ್ನೆಲ್ಲ ನೋಡಿಕೊಂಡು ನೋಡ್ದವರ ಹಾಗೆ ತಿಂದು ಎದ್ದು ಹೋಗ್ತಾರೆ. ವಿಕಾಸ್ ಮಾತ್ರ ಚಂದನ ಹೊಗಳಿ, ಕುಳ್ಳಿ ಇನ್ನೂ ಏನೇನು ಕಲ್ತಿದ್ಯಾ ಅಂತ ಕೇಳಿ, ಸರಿ ನಾನು ಡ್ಯೂಟಿಗೆ ಹೋಗ್ತೀನಿ, ಏನಾದರೂ ಬೇಕಾ ಅಂತ ಕೇಳ್ತಾನೆ. ಚಂದು ಬೇಡ ಎಂದು ಕತ್ತಾಡಿಸ್ತಾಳೆ. ಅವನು ಹತ್ರ ಬಂದು, ಈ ಥರ ಗಡಿಬಿಡಿ ಆದಾಗ ನೀನೇ ಸರಿ ಮಾಡಬೇಕು ಕಣೆ ಕುಳ್ಳಿ ಅಂತ ನಗುತ್ತಾ ಅಲ್ಲಿಂದ ಹೋಗ್ತಾನೆ. ಚಂದು ತುಸು ಕನ್ಫ್ಯೂಸ್ನಲ್ಲಿ, ಹಾ ನಾನು ಸರಿ ಮಾಡ್ದ, ಏನು ಅನ್ಕೊಂಡಿದ್ದಾರೆ ಇವರು? ಗಣಪ ನೀನು ಯಾಕೆ ಈ ಮನುಷ್ಯ ಈಗ ಆಡೋಕೆ ಬಿಡ್ತೀಯಾ ಅಂತ ಮನದಲ್ಲೇ ಅಂದು ಟೇಬಲ್ ಕ್ಲೀನ್ ಮಾಡುವಾಗ ವಾಪಸ್ ಬಂದು, ಹೇ ನಾಳೆಯಿಂದ ನೀನು ನಮ್ಮ ಜೊತೆ ಕೂತು ತಿಂಡಿ ಮಾಡು ಚೋಟ್ ಮೆಣಸಿನ್ಕಾಯಿ ಅಂತ ಕಣ್ಣು ಹೊಡೆದು ಆಫೀಸ್ಗೆ ಹೋಗ್ತಾನೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.